ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ನಗ್ನಗ್ತಾ ಆರೋಗ್ಯವಾಗಿದ್ದೀರಾ ಅಂತ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy new year. ಎಷ್ಟೋ ಜನ ಜಾನ್ವರಿ ಫಸ್ಟ್ ನ ನಂಬಲ್ಲ, ಜಸ್ಟ್ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅಂತವ್ರು ಯುಗಾದಿ ಹಬ್ಬನ ತುಂಬಾ ಮನ್ಸಿಗೆ ಹಚ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ಅಂತವರಿಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ. ಅಂಡ್ ಇವತ್ತು ಯುಗಾದಿ ಆಗಿರೋದ್ರಿಂದ ನಮ್ಮ ಸಂಪ್ರದಾಯನ ಫಾಲೋ ಮಾಡ್ತಾ ಇದೀವಿ. ಸೊ ಬೆಳಗ್ಗೆನೆ ಎದ್ದು ಎಣ್ಣೆ ಸ್ನಾನ ಮಾಡ್ತೀವಿ. ಹ್ಮ್ ಎಣ್ಣೆ ಸ್ನಾನ ಯಾಕೆ ಮಾಡ್ಬೇಕು ಅಂತ ತುಂಬಾ ಜನಕ್ಕೆ ಒಂದು ಕ್ವೆಶನ್ ಮಾರ್ಕ್ ಇರ್ಬಹುದು. ಸೊ ಆ ಒಂದು ಕ್ವೆಶನ್ ಮಾರ್ಕಿಗೆ ನನ್ನ ಕೈಲಾದಷ್ಟು ಆನ್ಸರ್ನ ನಾನು ಕೊಡ್ತೀನಿ, ನನಗೆಷ್ಟು ಗೊತ್ತೋ ಅಷ್ಟು. ಸೊ ಎಣ್ಣೆ ಸ್ನಾನ ಇವತ್ತು ನಿನ್ನೆ ಅಥವಾ ಮೊನ್ನೆ ಬಂದಿರೋದಲ್ಲ, ಎಷ್ಟೋ ವರ್ಷಗಳಿಂದ ಅದನ್ನ ನಮ್ಮ ಹಿರಿಯರು ನಡ್ಸ್ಕೊಂಡ್ ಬಂದಿರುವಂತ ಒಂದು ಸಂಪ್ರದಾಯ. ಸೊ ಹಾಗಾಗಿ ನಾವು ನಮ್ಮ ಹಿರಿಯರು ನಡ್ಸ್ಕೊಂಡ್ ಬಂದಿರೋದನ್ನ ನಾವು ನಡ್ಸ್ಕೊಂಡ್ ಹೋಗ್ಬೇಕಾಗಿರೋದು ನಮ್ಮ ಜವಾಬ್ದಾರಿ. ಹಾಗಾಗಿ ಎಣ್ಣೆ ಸ್ನಾನ ಮೊದಲನೇದಾಗಿ ಇಂಪಾರ್ಟೆನ್ಸ್ ನ ತಗೊಳುತ್ತೆ. ನೆಕ್ಸ್ಟ್, ಎಣ್ಣೆ ಸ್ನಾನ ಮಾಡೋದ್ರಿಂದ ಏನೇನು ಪ್ರಯೋಜನ ಅಂತ ನೀವು ಕೇಳೋದಾದ್ರೆ, ಎಣ್ಣೆ ಸ್ನಾನ ಮಾಡೋದ್ರಿಂದ ಒಂದು ಫ್ರೆಶ್ ಫೀಲ್ ಸಿಗುತ್ತೆ. ಹ್ಮ್ ನಮ್ಮ ಬಾಡಿನ ತುಂಬಾ ಕ್ಲೀನ್ ಮಾಡುತ್ತೆ, ನಮ್ಮ ಸ್ಕಿನ್ ಸೆಲ್ಸ್ ನ ಕ್ಲೀನ್ ಮಾಡುತ್ತೆ. ಅಂಡ್ ಒಂದು fresh start, happy new year ಅನ್ನೋ ತರ ಒಂದು ಆ ಒಂದು ಹ್ಯಾಪಿ ನ್ಯೂ ಇಯರ್ಗೆ ಒಂದು ಫ್ರೆಶ್ ಸ್ಟಾರ್ಟ್ ನ ಕೊಡುತ್ತೆ. ಈ ತರ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ. ಸೊ ಹಾಗಾಗಿ ಆ ಎಣ್ಣೆ ಸ್ನಾನ ಇಂಪಾರ್ಟೆನ್ಸ್ ನ ಪಡ್ಕೊಳ್ಳುತ್ತೆ. ಎಣ್ಣೆ ಸ್ನಾನ ಇವತ್ತು ನಾನು, ಲಿಖಿತ್, ನನ್ನ ಹಸ್ಬೆಂಡ್ ಧವನ್ ಎಲ್ಲರೂ ಮಾಡಿದ್ವಿ. ಅಂಡ್ ಹೀಗೆ ನಮ್ಮ ದಿನ ಸ್ಟಾರ್ಟ್ ಆಯ್ತು. ನೆಕ್ಸ್ಟ್ ಹಬ್ಬದ ತಯಾರಿ ಸ್ಟಾರ್ಟ್ ಆಯ್ತು.
Happy Ugadi.
Holi happy Ugadi. ಬೋಲ್.
Happy Ugadi.
Likhith, photo ಹೊಡಿತೀನಿ ಬಾ. ಏನು ಫೋಟೋ ಅಂದ್ರೆ ಒಂಥರ ಅಲರ್ಜಿ ಅನ್ನೋ ಥರ ಆಡ್ತಿದ್ದಾನೆ, ಅವ್ನು ಫೋಟೋನೇ ಇಡ್ಸ್ಕೊತಿಲ್ಲ. ಸೊ ಅವರಿಬ್ಬರಿಗೂ ಎಣ್ಣೆ ಹಚ್ಚಿದಾಯ್ತು. ಈಗ ಏನೋ ಎಲ್ಲ ಕೆಲಸ ಮುಗೀತು. ಈಗ ಸ್ನಾನ ಮಾಡಿ ಪೂಜೆ ಮಾಡಬೇಕಷ್ಟೆ. ಆ್ಯಂಡ್ ಹ್ಯಾಪಿ ಯುಗಾದಿ ಎಲ್ಲರಿಗೂ. ಈ ಇವತ್ತಿನ ದಿನದಿಂದ ನೀವು ಏನೇನು ಅನ್ಕೋತೀರ ಎಲ್ಲನೂ ಆಗಲಿ. Because ಇವತ್ತು ನ್ಯೂ ಇಯರ್ ಅಂತ ಹೇಳ್ತಾರೆ. ಡಿಸೆಂಬರ್ ಜಾನ್ವರಿ ಫಸ್ಟ್ ಮೇಲೆ ಯಾರ್ಯಾರಿಗೆ ನಂಬಿಕೆ ಇಲ್ಲ, I mean ಯಾರ್ಯಾರು ಸೆಲೆಬ್ರೇಟ್ ಮಾಡಲ್ಲ, ಯುಗಾದಿ ಹಬ್ಬದಿಂದ ನಮಗೆ ಹೊಸ ವರ್ಷ ಸ್ಟಾರ್ಟ್ ಅಂತ ಹೇಳ್ತಿರಲ್ಲ, ಅವರೆಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಓಕೆ, ಪೂಜೆ ಮಾಡ್ಬೇಕಾದ್ರೆ ಸಿಗ್ತೀನಿ, ಓಕೆನಾ? ಯುಗಾದಿ ಹಬ್ಬ ಅಂದಿದ ತಕ್ಷಣ ಮೊದಲು ನಮಗೆ ನೆನಪಾಗೋದೆ ಬೇವು ಮತ್ತೆ ಬೆಲ್ಲ ಆ್ಯಂಡ್ ಅದರೊಟ್ಟಿಗೆ ಮಾವಿನೆಲೆ. ಸೊ ಇಲ್ಲಿ ತೋರಣ ಕಟ್ಟೋದಕ್ಕೆ ಮತ್ತೆ ಅಲಂಕಾರ ಮಾಡೋದಕ್ಕೆ ಎಲ್ಲಾನು ನಾವಿವತ್ತು ಬೇವಿನೆಲೆ ಮತ್ತೆ ಮಾವಿನ ಎಲೆನೇ ಬಳಸ್ತಾ ಇದೀವಿ. ಸೊ ಇಲ್ಲೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ನಾನೀಗ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡ್ಬೇಕು. ಯುಗಾದಿ ಹಬ್ಬ ಅಂದಿದ ತಕ್ಷಣ ನಮ್ಗೆ ಬೇವು ಮತ್ತೆ ಬೆಲ್ಲ ಎರಡನ್ನೂ ಸಮವಾಗಿ ಸ್ವೀಕಾರ ಮಾಡ್ಬೇಕು. ಸಿಹಿ ಮತ್ತೆ ಕಹಿ, ದುಃಖ ಮತ್ತೆ ಸುಖ ಎಲ್ಲವನ್ನು ನಾವು ಸಮವಾಗಿ ತಗೋಬೇಕು ಅಂತ ಇವಾಗ ನಮ್ಗೆ ತಿಳುವಳಿಕೆ ಬಂದಿದೆ, ಇವಾಗ ನಮಗೆ ಗೊತ್ತಾಗ್ತಿದೆ. ಬಟ್ ನಾವ್ ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಗೆ ಬೇವು ಮತ್ತೆ ಬೆಲ್ಲ ಕೊಟ್ಟಾಗ ಬೆಲ್ಲನ ಬಾಯಿಗೆ ಹಾಕೊಂಡು ಬೇವಿನ ಎಲೆನ ಗಾಳಿಗೆ ಹಾಗೆ ತೂರ್ ಬಿಟ್ಬಿಡ್ತಾ ಇದ್ವಿ. ಸೊ ಇವಾಗ ಹ್ಮ್ ಎಲ್ಲರಿಗೂ ನಾನು ಬೇವು ಮತ್ತೆ ಬೆಲ್ಲ ಕೊಟ್ಟೆ. ಸೊ ಇಲ್ಲಿ ಒಬ್ಬರ ರಿಯಾಕ್ಷನ್ ನೀವು ನೋಡ್ಲೇಬೇಕು, ನೋಡಿ.
अच्छा है ना मैम? हाँ. चाप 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 गुड़का जोड़ना।
ಒಬ್ಬರ ರಿಯಾಕ್ಷನ್ ನೀವು ನೋಡ್ಲೇಬೇಕು ಅಂತ ಹೇಳದ್ನಲ್ಲ, ಅದು ಬೇರೆ ಯಾರ್ದು ಅಲ್ಲ, ನಮ್ ಲಿಖಿತ್ ಅವ್ರದ್ದು. ಅವನ್ ರಿಯಾಕ್ಷನ್ ನೋಡ್ಬೇಕಾದ್ರೆ ಸೇಮ್ ನನಗ್ ನಾನೇ ನೆನಪಾಗ್ತಿದೆ. ಎಲ್ಲಾ ಮಕ್ಳುನು ಹಾಗೆ ಮಾಡ್ತಾರೆ, ಬಟ್ ನಾನು ನೋಡಿದ್ದೀನಿ ಕೆಲವು ಮಕ್ಳು ನೀಮ್ ಎಲೆನ ತುಂಬಾ ಇಷ್ಟಪಟ್ಟು ತಿನ್ನೋರು ಇದ್ದಾರೆ. ಅಂಡ್.
ಇದಾದ್ಮೇಲೆ ನಮ್ಗೆ ಒಂದು ವಿಡಿಯೋನ ಲಿಖಿತ್ ಅವ್ರು ಶೂಟ್ ಮಾಡ್ಕೊಟ್ರು. ಆ ವಿಡಿಯೋನ ನಾನು ಹಾಕ್ತೀನಿ ನೋಡಿ. ಇಷ್ಟೊತ್ತು ನೀವು ನೋಡಿದ್ರಲ್ಲ, ಆ ಒಂದು ಬಿಟ್ನ, ಅಂದ್ರೆ ಲಾಸ್ಟ್ ಬಿಟ್ ಲಿಖಿತ ಶೂಟ್ ಮಾಡ್ಕೊಟ್ಟಿದ್ದು ನಮ್ಗೆ. Thank you so much, Likhith. ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ಸೆಲೆಬ್ರೇಷನ್. ಪೂಜೆ ಆಯ್ತು, ಎಣ್ಣೆ ಸ್ನಾನ ಆಯ್ತು, ಆ, ಇನ್ನು ಊಟ ಒಂದು ಬಾಕಿ. ಸೊ ಈಗ ಊಟ ಮಾಡ್ಬೇಕು. ಊಟ ಮಾಡೋದಕ್ಕಿಂತ ಮುಂಚೆ, ಯುಗಾದಿ ಹಬ್ಬ ಅಂದ್ರೆ ತುಂಬಾ ಸಿಂಪಲ್ ಅಂತ ನನಗನ್ಸುತ್ತೆ, but it has a very good great meaning. ತುಂಬಾ ಒಂದು ಮೀನಿಂಗ್ ಇದೆ ಅನ್ನೋದು ನನ್ನ ಅನಿಸಿಕೆ ಆ ಒಂದು ಹಬ್ಬದಲ್ಲಿ. ಆ್ಯಂಡ್ ಯಾರ್ಯಾರೆಲ್ಲ ವಿಡಿಯೋ ಕೊನೆವರೆಗೂ ನೋಡಿದ್ದೀರಾ, ಎಲ್ಲರಿಗೂ thank you so much. ಯಾರ್ಯಾರೆಲ್ಲ ನೋಡಿಲ್ವೋ ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನು ಅನ್ಸುತ್ತೋ ಅದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಆದಷ್ಟು ಬೇಗ ಸಿಗೋಣ. Thank you so much, bye, lots of love, happy Ugadi.